ಸ್ನೇಹಿತರೆ, colours Kannada Kannada serial ಆದಂಥ TRPಗಳ ಬಗ್ಗೆ ಇಂದು ನಾವು ಮಾತಾಡೋಣ. ಭಾಗ್ಯಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ ಈ ಧಾರಾವಾಹಿಗಳಲ್ಲಿ ಯಾವುದಕ್ಕೆ ಹೆಚ್ಚು TRP ಇದೆ ಅಂತ ನಾವು ಇವತ್ತು ನೋಡೋಣ. TRP colours Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಹಾಗೂ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಗಳಲ್ಲಿ TRP ಹೇಗಿದೆ, ಅಕ್ಕ ತಂಗಿಯರ ಕಥೆಯಲ್ಲಿ ಯಾವ ಕಥೆಯನ್ನು ಜನರು ಇಷ್ಟಪಟ್ಟಿದ್ದಾರೆ, ಈ ಧಾರಾವಾಹಿಗಳಲ್ಲಿ ಕತೆ ಏನು ಎಂಬ ಬಗ್ಗೆ ಇನ್ನಷ್ಟು ಮಾಹಿತಿಲಿದೆ. ಅಂದ ಹಾಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸುಷ್ಮಾ ಕೆ ರಾವ್, ಸುದರ್ಶನ್, ರಂಗಪ್ರಸಾದ್, ಕಾವ್ಯಗೌಡ ಹಾಗೂ ನಟಿಸುತ್ತಿದ್ದಾರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಶಮಂತ್ ಪ್ರೋ ಗೌಡ, ಭೂಮಿಕಾ ರಮೇಶ್, ತನ್ವಿ ರಾವ್ ನಟಿಸುತ್ತಿದ್ದಾರೆ. ಕಲರ್ಸ್ ಕನ್ನಡ ಧಾರಾವಾಹಿಯಲ್ಲಿ ಪ್ರಸಾರ ಆಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆರಂಭದಲ್ಲಿ ಅಕ್ಕ ತಂಗಿಯರ ಎಪಿಸೋಡ್ ಪ್ರಸಾರ ಆಗುತ್ತಿತ್ತು. ಇದಾಗಿ ಒಂದು ತಿಂಗಳ ನಂತರದಲ್ಲಿ ಈ ಸೀರಿಯಲ್ನಲ್ಲಿ ಅಕ್ಕ ತಂಗಿಯರ ಕತೆ ಅಕ್ಕಪಕ್ಕ ಪ್ರಸಾರ ಆಗಲು ಶುರುವಾಗಿತ್ತು. ಈಗ ತಂಗಿಯರ ಕತೆಗೆ ಹೆಚ್ಚಿನ TRP ಸಿಕ್ಕಿದೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಎಂದು ಟೈಟಲ್ ಇಟ್ಟು ಪ್ರಸಾರ ಆಗಲು ಶುರುವಾದಾಗಿನಿಂದ ಈ ಸೀರಿಯಲ್ TRP ಭಾಗ್ಯಲಕ್ಷ್ಮಿಗಿಂತ ಹೆಚ್ಚಿದೆ. ಪ್ರತಿ ವಾರ ಕೂಡ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ TRP ಹೆಚ್ಚಿದೆ. ವೈಷ್ಣವ್ ಹಾಗೂ ಲಕ್ಷ್ಮಿಯ ಕತೆ ವೀಕ್ಷಕರಿಗೆ ಇಷ್ಟ ಆಗಿದೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಕತೆ ವೈಷ್ಣವ್ ಹಾಗೂ ಕೀರ್ತಿ ಪ್ರೀತಿ ಮಾಡುತ್ತಿದ್ದರು. ಇವರಿಬ್ಬರ ಮದುವೆಯಾಗಬೇಕು ಎಂದು ತಯಾರಿ ನಡೆಸುತ್ತಿದ್ದರು. ಆಗ ವೈಷ್ಣವಿ ತಾಯಿ ಕಾವೇರಿ ಜ್ಯೋತಿಷಿಗಳ ಬಳಿ ಕೀರ್ತಿ ಮತ್ತು ಲಕ್ಷ್ಮಿ ಎನ್ನುವ ಹುಡುಗಿಯ ಜಾತಕ ತೋರಿಸಿದ್ದಾಳೆ. ಆಗ ಲಕ್ಷ್ಮಿಯ ಬೆಟರ್ ಎಂದು ಗೊತ್ತಾಗಿದೆ. ಇನ್ನೊಂದು ಕಡೆ ಕಾವೇರಿಗೆ ಮಗನ ಮೇಲೆ ಹೇಳಿಕೊಳ್ಳಲಾಗದಷ್ಟು ವ್ಯಾಮೋಹವಿದೆ. ಕೀರ್ತಿ ತನ್ನ ಹಾಗೂ ಮಗನನ್ನು ದೂರು ಮಾಡುತ್ತಾಳೆ ಅನ್ನುವ ಭಯದಿಂದ ಸುಳ್ಳು ಹೇಳಿ ಲಕ್ಷ್ಮಿ ಹಾಗೂ ವೈಷ್ಣವ್ ಮದುವೆ ಮಾಡಿಸಿದ್ಲು. ನನ್ನ ಮಗನ ಜಾತಕದಲ್ಲಿ ಮೃತ್ಯುಯೋಗ ಇದೆ, ಅವನ ಜಾತಕಕ್ಕೆ ಸರಿ ಹೋಗುವ ಇನ್ನೊಂದು ಜಾತಕದ ಹುಡುಗಿ ಜೊತೆ ಮದುವೆ ಮಾಡಿದರೆ ಸರಿ ಹೋಗುತ್ತದೆ. ಮೊದಲು ವೈಷ್ಣವ್ ಹಾಗೂ ಲಕ್ಷ್ಮಿ ಮದುವೆ ಆಗಲಿ, ಆಮೇಲೆ ವೈಷ್ಣವ್ ಜೊತೆ ನಿನ್ನ ಮದುವೆ ಮಾಡುತ್ತೇನೆ ಅಂತ ಕಾವೇರಿ ಕೀರ್ತಿಗೆ ಹೇಳಿದ್ಲು. ಅದಕ್ಕೆ ಕೀರ್ತಿ ಕೂಡ ವೈಷ್ಣವ್ ಜೊತೆಗೆ ಬ್ರೇಕಪ್ ಮಾಡಿಕೊಂಡಿದ್ಲು. ಈಗ ವೈಷ್ಣವ್ ಹಾಗೂ ಲಕ್ಷ್ಮಿ ಮನೆಯವರು ಖುಷಿಗೋಸ್ಕರ ಬದುಕಲು ನಿರ್ಧಾರ ಮಾಡಿದ್ದಾರೆ. ಇದರ ಮಧ್ಯೆ ಕೀರ್ತಿ ಕೂಡ ಎಂಟ್ರಿ ಕೊಟ್ಟಿದ್ದಾಳೆ. ಕಾವೇರಿಗೆ ಮಗನ ಮೇಲಿನ ಮೋಹ ಕೂಡ ಲಕ್ಷ್ಮಿ ವೈಷ್ಣವ್ ಬದುಕಿನ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿದೆ ಎಂದು ಕಾದು ನೋಡಬೇಕಾಗಿದೆ. ಈ ಕತೆ ತುಂಬ ಅದ್ಭುತವಾಗಿ ಮೂಡಲಿದೆ. ವೈಷ್ಣವ್ ಪಾತ್ರದಲ್ಲಿ ಶಮಂತ್ ಬ್ರೋ ಗೌಡ, ಲಕ್ಷ್ಮಿ ಪಾತ್ರದಲ್ಲಿ ಭೂಮಿಕಾ ರಮೇಶ್, ಕೀರ್ತಿ ಪಾತ್ರದಲ್ಲಿ ತನ್ವಿ ರಾವ್, ಕಾವೇರಿ ಪಾತ್ರದಲ್ಲಿ ಸುಷ್ಮಾ ನಾಣೆ ಅವರು ನಟಿಸುತ್ತಿದ್ದಾರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಕತೆ ಇದು ಕೂಡ ಅದ್ಭುತ ಕತೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮನೆಯವರು ಒತ್ತಾಯಕ್ಕೆ ತಾಂಡವ್ ಹಾಗೂ ಭಾಗ್ಯ ಮದುವೆ ನಡೆದಿದೆ. ಭಾಗ್ಯ ಕಂಡರೆ ತಾಂಡವ್ಗ ಆಗಿ ಬರೋದಿಲ್ಲ.
ಆಫೀಸ್ನಲ್ಲಿ ಕೆಲಸ ಮಾಡುವ ಶ್ರೇಷ್ಠ ಜೊತೆ ತಾಂಡವ್ ಕದ್ದು ಮುಚ್ಚಿ ಪ್ರೀತಿ ಮಾಡುತ್ತಿದ್ದಾನೆ. ಮುಂದಿನ ದಿನಗಳಲ್ಲಿ ಭಾಗ್ಯ ತಾಂಡವ್ ಜೀವನ ಏನಾಗಲಿದೆ ಎಂದು ಕಾದು ನೋಡೋಣ. ತಾಂಡವ್ ಪಾತ್ರದಲ್ಲಿ ಸುದರ್ಶನ್ ರಂಗಪ್ರಸಾದ್, ಭಾಗ್ಯ ಪಾತ್ರದಲ್ಲಿ ಸುಷ್ಮಾ ರಾವ್, ಶ್ರೇಷ್ಠ ಪಾತ್ರದಲ್ಲಿ ಕಾವ್ಯಗೌಡ, ಕುಷ್ಮಾ ಪಾತ್ರದಲ್ಲಿ ಪದ್ಮಜ ರಾವ್ ನಟಿಸುತ್ತಿದ್ದಾರೆ. ಈ ರೀತಿಯಾಗಿ ಈ ಕತೆ ಪ್ರಾರಂಭವಾಗಿತ್ತು. ಆದರೆ ಈಗ ಈ ಕತೆ ತುಂಬ ತಿರುವುಗಳನ್ನು ಪಡೆದುಕೊಂಡಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇವರಿಬ್ಬರ ಪ್ರೀತಿ ಮನೆಯಲ್ಲಿ ಇರುವ ಸುಷ್ಮಾಗೆ ಗೊತ್ತಾಗಿದೆ. ಇದೇ ರೀತಿಯಾಗಿ ಈ ಕತೆ ತುಂಬ ಅದ್ಭುತವಾಗಿ ಮೂಡಲಿದೆ. ಇನ್ನು ವೈಷ್ಣವ್ ಮತ್ತು ಲಕ್ಷ್ಮಿ ಬಗ್ಗೆ ನೋಡ್ಬೇಕಂದ್ರೆ ಇವರು ತುಂಬ ಪ್ರೀತಿ ಮಾಡ್ತಿರ್ತಾರೆ. ಇವರು ಒಬ್ಬರನ್ನೊಬ್ಬರನ್ನು ಅರ್ಥ ಮಾಡಿಕೊಂಡು ಜೀವನ ಮಾಡ್ತಿರ್ತಾರೆ. ಆದರೆ ಈ ಕತೆ ತುಂಬ ತಿರುವುಗಳನ್ನು ಪಡೆದುಕೊಂಡಿದೆ. ಈಗ ಈ ಧಾರಾವಾಹಿಗಳಲ್ಲಿ ಯಾವುದು ಹೆಚ್ಚು TRP ಪಡೆದಿದೆ ಅಂದರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತುಂಬ ಹೆಚ್ಚು TRP ಪಡೆದಿದೆ. ಪ್ರತಿ ವಾರದಲ್ಲೂ ನಾವು ಪ್ರತಿ ದಿನವೂ ಚೆಕ್ ಮಾಡಿದಾಗ ನಮಗೆ TRP ಮೊದಲನೇ ಸ್ಥಾನದಲ್ಲಿರೋದು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ. ನಿಮಗೂ ಕೂಡ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಸೀರಿಯಲ್ ಈ ನಟಿಯರು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.